ಮಾಡ್ತೇನೆ.
ಯಾವಾಗ?
ಯಾವ ವಿಷಯದ ಬಗ್ಗೆ?
ಏನು?
ಯಾವ ವಿಷಯ?
ಯಾವ ವಿಷಯದ ಬಗ್ಗೆ?
ನೀವು ಯಾವ ವಿಷಯ ಕೇಳಿದ್ರಿ ನನಗೆ?
ನಾನು
ನಾವೆಲ್ಲರೂ ರೇಪ್ ರೇಪ್ ಮಾಡ್ತೇವೆ ಅಂತ ಅದೆಲ್ಲ
ಸಾಮೂಹಿಕ ವಿವಾಹದ ಆ ಒಂದು ಪ್ರತಿ ಏನು ಪ್ರಕ್ರಿಯೆ ಇದೆ, ಅದರ ಮೊದಲ ದಿವಸ ಹುಡುಗಿಯನ್ನ ಅತ್ಯಾಚಾರ ಮಾಡ್ತಾರೆ ಧರ್ಮಸ್ಥಳದವರು ಅನ್ನೋ ಮಾತನ್ನು ಹೇಳಿದಿರಿ.
ಆದವರ ಮೊದಲ ದಿವಸ ಹುಡುಗಿಯನ್ನು ಅತ್ಯಾಚಾರ ಮಾಡಿ
ಮಲಗಲಿಕ್ಕೆ ಬಿಡಬೇಕು ಅಂತ ನೀವು ಹೇಳಿದಿರಿ, ಹೇಳಿದಿರಿ
ಹಾ, ಆ ತರ ಆ ತರ ಒಂದು ಮಾತುಗಳನ್ನು ಹೇಳಿದ್ದೀರಿ ನೀವು. ಹಾಗಾಗಿ ಆ ಮಾತು ಹೌದು ಅಂತಾದ್ರೆ ನೀವು ಪ್ರಮಾಣ ಮಾಡ್ಬೇಕು ಅಂತ ನಾವು ಹೇಳಿದ್ವಿ.
ಮಾಡ್ಬೇಕು ಅಂತ.
ಇನ್ನೊಂದು ಕಡೆ ತೋರಿಸಿ.
ಹಾ
ಅವ್ರಿಗೆ
ಎಲ್ಲವೂ ಕೂಡ ನೀವು ನೀವೇನ್ ಹೇಳ್ತಾ ಇದ್ದೀರಿ, ಸಾಮೂಹಿಕ ವಿವಾಹದ ಬಗ್ಗೆ ಹೇಳ್ತಾ ಇದ್ದೀರಿ, ಹೌದಾ?
ಹಾ ಹ್ಮ್ ಹೌದು, ಹಾ
ನೀವು ಹೇಳಿದ್ದು.
ನೋಡಿ ನೋಡಿ ಇಲ್ಲಿ ಪ್ರಶ್ನೆ ಮಾಡಿದವ್ರು ನೀವು ತಾನೇ?
ನೀವ್ ಹೇಳಿದ್ದು ನೀವ್ ಹೇಳಿದ್ದು
ಹೌದು ಹೌದು ಹೌದು, ಹಾ ನಾವೇ ನಾವೇ
ನೀವು ಹೇಳಿದ್ರಿಂದಲೇ ಪ್ರಶ್ನೆ ಮಾಡುದು.
ಆಯ್ತು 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 ಸರಿ ಸರಿ, ತಾಳ್ಮೆ ತಾಳ್ಮೆ.
ನೀವು ಹೇಳಿದ್ದಕ್ಕೆ ನಾವು ಪ್ರಶ್ನೆ ಮಾಡಿದ್ದು.
ಪ್ರಮಾಣ ಮಾಡಿಯೇ ಮಾಡ್ತೀನಿ, ಪ್ರಮಾ ಹಾ ಪ್ರಮಾಣ ಮಾಡಿಯೇ ಮಾಡ್ತೀನಿ.
ಗೊತ್ತೇ.
ಬರೀ ಸಾಮೂಹಿಕವಾದ ಒಂದೇ ಅಲ್ಲ, ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಏನೇನ್ ನಡೀತು, ಅದರಿಂದ ಆಚೆಗೆ ಏನೇನ್ ನಡೀತು, ಅದರ ಬಗ್ಗೆ ಏನೇನ್ ನಡೀತು ಅನ್ನೋದನ್ನ ಪ್ರಮಾಣ ಮಾಡಿಯೇ ಮಾಡ್ತೇನೆ.
ಹಾ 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 ಹಾ
ಇದು ಗಿರೀಶ್ ಮಟ್ಟಣ್ಣನವರ್ ಕೊಡುವಂತ ಮಾತು ಇಷ್ಟೇ.
ಹಾ ಹಾ ಅವನು ಹಾ
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ಗಿರೀಶ್ ಮಟ್ಟಣ್ಣನವರು ಕೊಡುವ ಮಾತಿಗೆ ನಾವು ಬದ್ಧ, ಸರಿ, ಒಪ್ತೀವಿ ನಾವು.
ಬದ್ಧ. ಹಾ
ಯಾಕಂತಂದ್ರೆ ಗಂಡು ಮಗನಿಗೆ ಒಳ್ಳೆ ನಾಲಿಗೆ ಇದ್ರೆ ಒಳ್ಳೆ ಮಾತಿರುತ್ತೆ.
ಮಾತಿದೆ,
ಆದ್ರೆ ಗಿರೀಶ್ ಮಟ್ಟಣ್ಣ ಇನ್ನು ಮುಂದೆ ಮಾತಾಡುವಾಗ ಗ್ರಾಮಸ್ಥರ ಬಗ್ಗೆ, ಧರ್ಮಸ್ಥಳ ಬಗ್ಗೆ ಮಾತಾಡುವಾಗ ಸ್ವಲ್ಪ ಆಲೋಚನೆ ಮಾಡಿ ಮಾತಾಡಿ.
ಯೋಚನೆ ಮಾಡಿ ಮಾತಾಡ್ಬೇಕು.
ಆ ಥರ ಇದ್ದೇ ಮಾತಾಡಿ ನೀವು.
ಹಾ ಯೋಚನೆ ಇಲ್ಲದೆ ಮಾತಾಡಿದ್ರೆ
ಇಲ್ಲ ಅಂತಂದ್ರೆ
ಅಂದ್ರೆ ಇನ್ನು ಬೇರೆ ಯಾರೋ ಹೇಳಿದ್ದುಂಟಲ್ಲ, ಬೇರೆ ಯಾರೋ ಹೇಳಿದ ಮಾತುಗಳು, ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ನಾವು ಯಾರೋ ಹೇಳಿದ್ದನ್ನು ಕೇಳುವುದು ಹೌದು, ಆದ್ರೆ ಮಾತಾಡುವುದು ನಮ್ಮ ವಿವೇಕಕ್ಕೆ ಬಿಟ್ಟದ್ದು ಅಲ್ವಾ?
ಇಷ್ಟಲ್ಲ ಇಷ್ಟಲ್ಲ ಇನ್ನು ಕೊಡುವಂತ ವ್ಯವಸ್ಥೆ ಬೇರೆ ಇದೆ. ಹಾ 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 ಹೌದು, ಹಾ ಅಷ್ಟೇ ಹೇಳುದು ನಾವು.
ಅದನ್ನ ತಿಳ್ಕೊಂಡು ಮಾತಾಡಿ ಅಂತ ಅಷ್ಟೇ ನಮ್ದು. ಯಾಕಂದ್ರೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳಿದುಕೊಂಡು ಮಾತಾಡಿದ್ರೆ ಎಲ್ಲರಿಗೂ ಒಂದು ಗೌರವ ಅಂತ ಇರ್ತದೆ, ನಿಮಗೂ ಒಂದು ತೂಕ ಇರ್ತದೆ.
ಹಾ
ನೀವು ಇಷ್ಟೊತ್ತು ಈ ಇಷ್ಟು ದಿವಸ ಮಾತಾಡಿದ್ದು ಅದು ಗೊತ್ತಿದೆಯೋ ಗೊತ್ತಿಲ್ಲದೆಯೋ ಗೊತ್ತಿಲ್ಲ.
ಅಲ್ಲ ಸ್ವಾಮಿ, ನಾವು ಇಲ್ಲಿ ಹುಟ್ಟಿ ನಮ್ಮ ತಂದೆ ತಾಯಿ ಹಾ ಎಲ್ಲಿ ಹುಟ್ಟಿ ಇಲ್ಲಿ ಅನ್ನ ಇಲ್ಲದ ಟೈಮಿಗೆ ಅನ್ನ ಕೊಟ್ಟ ದೇವರನ್ನು ಮರೆತು ನಾವು ಬರ್ಲಿಕ್ಕೆ
ಯಾಕಂದ್ರೆ ಸತ್ಯಗಳನ್ನ ಮರೆಮಾಚಿ ಸುಳ್ಳನ್ನು ನೀವು ವ್ಯಾಪಿಸುವಂತ ಕೆಲಸ ಬೇಡ. ಯಾಕೆ ಅಷ್ಟೇ ಹೇಳೋದು ನಾವು.
ಅಲ್ಲ, ಇವರು ತಿಂದಿದ್ದಾರೆ, ಇಲ್ಲೇ ಮದುವೆ ಆಗಿದೆ ಅಲ್ಲ, ಮತ್ತೇನು?
ಸಾಧ್ಯ ಇಲ್ಲ. ಹಾ ನಿಮಗೆ ಇಲ್ಲೇ ಮದುವೆ ಆಗಿ ನೀವೊಂದು ಮಾತು ಎತ್ತಿದ್ರಲ್ಲ ಮೊನ್ನೆ, ಛೇ ಭಾರಿ ಬೇಜಾರಾಗಿದೆ ಅದು ನಮಗೆ.
ಇವರು ತಿಂದಿದ್ದಾರೆ, ಮತ್ತೆಂತ? ಇವರು ತಿಂದಿದ್ದಾರೆ ಧರ್ಮಸ್ಥಳದಲ್ಲಿ ಮದುವೆಯಾಗಿ ಊಟ ಮಾಡಿದ್ದಾರೆ, ಮತ್ತೆ ಇವರು ತಿಂದ ಹೊಟ್ಟೆಯಲ್ಲಿದೆ.
ಹಾ
ಮತ್ತೆ
ಯಾರ್ಯಾರಿಗೆ ಏನೇನಾಗಿದೆ ಅಂತ ಹೇಳಿ ನಾವು ಏನು ಹೇಳುದಿಲ್ಲ, ಆಗ್ತಾ ಉಂಟು, ಇನ್ನು ಆಗ್ತದೆ ನೋಡಿ, ಗೊತ್ತಾಗ್ತದೆ. ಹಾ ಯಾವಾಗ
ನಿರ್ಧಾರ ಮಾಡೋಣ. ನೀವೀಗ ಬಲವಂತ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀರಾ?
ನಿರ್ಧಾರ ಮಾಡ್ಲಿಕ್ಕಿಲ್ಲ ನಮ್ಮ.
ಇಲ್ಲ, ನಾವು ಬಲವಂತ ಮಾಡುದಿಲ್ಲ.
ಬಲವಂತ ಮಾಡ್ತೀರಾ? ನಾನ್ ಹೇಳಿದೆ, ನಾನ್ ಹೇಳ್ದನ್ ಕೇಳಿಲಿ, ನಾನ್ ಹೇಳ್ದ್ ಕೇಳಿಲಿ, ನಾನ್ ಹೇಳ್ದ್ ಕೇಳಿಲಿ.
ಹಾ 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 ಹಾ
ಗಿರೀಶ್ ಮಟ್ಟಣ್ಣನವರ್ ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ
ನಾವು ಬಲವಂತ ಮಾಡಿದ್ರೆ
ಈಗ ಹೇಳ್ಕೊಂಡು ಹೋಗಿ ಮಾಡ್ತೇವೆ, ಅದು
ಮಾಡ್ತಾನೆ,
ಹಾ
ಬೇರೆ.
ಮಾಡೇ ಮಾಡ್ತಾನೆ.
ಹಾ
ಮತ್ತೆ
ನೂರು ಜನ ಅಲ್ಲ, ಸಾವಿರ ಜನ ಅಲ್ಲ, ಲಕ್ಷ ಜನ ನನ್ನ ವಿರುದ್ಧ ಬನ್ನಿ, ಒಬ್ಬನೇ ಬರ್ತೀನಿ, ಒಬ್ಬನೇ ಗಿರೀಶ್ ಮಟ್ಟಣ್ಣನವರು ಒಬ್ಬನೇ ಬಂದು
ಹ್ಮ್ ಹಾ
ಆ
ಪ್ರಮಾಣ
ಇಷ್ಟು
ಕೆಪಾಸಿಟಿ
ಮಾಡ್ತೀನಿ, ಮಾಡೇ ಮಾಡ್ತೀನಿ.
ಜನ ಇಷ್ಟು ಜನ ಬಂದದ್ದು ಇಲ್ಲಿ ಕೇಳಿ, ಇಷ್ಟು ಜನ ಬಂದದ್ದು
ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ ಒಂದು ನಿಮಿಷ. ಹೀರೆ
ಹ್ಮ್
ಇದು ಮಾಡಿದಾರ, ನೀವು ಹೇಳಿದ್ರಲ್ಲ ಅಲ್ಲಿರುವವರೆಲ್ಲರೂ ರೇಪಿಸ್ಟ್ರು ಅಂತ ಹೇಳಿದಾರಲ್ಲ, ಅದಕ್ಕೆ ಬಂದದ್ದು.
ಗಿರೀಶ್ ಮಟ್ಟಣ್ಣನವರು ಅವರ ವಿರುದ್ಧ ಲಕ್ಷ ಜನ
ಇಲ್ಲದೆ ನಿಮ್ಮಲ್ಲಿ ನಾವು ಯಾಕೆ ಬರ್ತಾರೆ? ನೀವು ಯಾರು? ನೀವು ಯಾರು? ನಿಮ್ಮಲ್ಲಿ ಬಂದು ನಾವು ಕೇಳುವಂತ ಅಗತ್ಯವಿಲ್ಲ. ನೀವು ಒಂದೇ ಒಂದು ಮಾತಿಗೆ ಬಂದಿದ್ದೇವೆ.
ಅಗತ್ಯ ಅಂತ
ಊರಿನವರಿಗೆ, ಒಂದು ಊರಿನವರಿಗೆ
ಮತ್ತೆ ಬೇರೆ ಬೇರೆಯವರು ಮಾತಾಡಿದ್ರೆ ಅದಕ್ಕೆ ಉತ್ತರವೇ ಬೇರೆ ಉಂಟು.
ಬೇರೆ
ನೀವಾದ್ರೆ ಗೌರವ ಕೊಟ್ಟು ಮಾತಾಡ್ತಿದ್ದೇವೆ.
ಆಗ್ಲೇ ಹೇಳಿದೆ ನಾನು ಭಾಸ್ಕರಣ್ಣ.
ಸರ್, ಗಿರೀಶ್ ಮಟ್ಟಣ್ಣನವರ ಎದುರುಗಡೆ ಲಕ್ಷ ಜನ ಬರ್ಲಿ ಅಂದ್ರೆ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಅಲ್ಲ,
ಒಬ್ಬೊಬ್ಬೊಬ್ರು ಸಾಕು ಮಾತಾಡ್ಲಿಕ್ಕೆ.
ಹಾ
ಗಿರೀಶ್ ಮಟ್ಟಣ್ಣನವರು ನಮ್ಮ ಕ್ಷೇತ್ರದ ಬಗ್ಗೆ, ಗ್ರಾಮದ ಬಗ್ಗೆ ಹೇಳಿದಂತ ಮಾತಿಗೆ ವಿರುದ್ಧ ನಮ್ದು, ನಮಗೆ.
ವಿರುದ್ಧ ಅಷ್ಟೇ.
ನಮ್ಮ ಕ್ಷೇತ್ರ ಎಷ್ಟು ಪ್ರಾಮುಖ್ಯತೆ ಅನ್ನೋದು ನಮಗೆ ಭಕ್ತಿಯಿಂದ ನಡ್ಕೊಳ್ಳುವವರಿಗೆ ಗೊತ್ತಿದೆ
ಗೊತ್ತಿದೆ.
ನಾನು ಈಗಲೂ ಹೇಳ್ತಾ ಇದ್ದೀನಿ, ಕ್ಷೇತ್ರದ ಬಗ್ಗೆ ಆಗಲಿ ಗ್ರಾಮಸ್ಥರ ಬಗ್ಗೆ ಆಗಲಿ ತಪ್ಪು ನಾನು ಮಾತಾಡಿಲ್ಲ.
ಅಲ್ವಾ? ಹಾ
ಮಾತಾಡಿ.
ಮಾತಾಡಿದ್ರಿ ಸರ್ ನೀವು.
ನಮ್ಮ ಹತ್ರ ದಾಖಲೆ ಇದೆ, ದಾಖಲೆ
ಸಾಮೂಹಿಕ ವಿವಾಹದ ವಿವಾಹದ ಮುಂಚಿನ ದಿವಸ
ಮಾತಾಡಿದ್ರಿ.
ನಮ್ಮ ಹತ್ರ ದಾಖಲೆ ಇದೆ. ನೀವು ತಪ್ಪು ಮಾತಾಡಿದ್ದು
ಹುಡುಗಿಯನ್ನ ಅತ್ಯಾಚಾರ ಮಾಡಿದ್ರೆ ನಿಮ್ಮ ಬಾಯಲ್ಲಿ ಹೇಳಿದ್ ನೀವು.
ದಾಖಲಿದೆ ಸರ್.
ದಾಖಲೆ ಇದೆ ಸರ್.
ಮಾತಾಡಿದ್ದೀರಿ, ಓಕೆ, ಅರಿಯದೆ ಪ್ರಶ್ನೆ ಅಲ್ಲ.
ದಾಖಲೆ ಇದ್ದು ನಾವು ಇಲ್ಲ ನಿಮ್ಮ ಹತ್ರ ಸುಳ್ಳು ಹೇಳ್ತಿಲ್ಲ.
ನಾವು ಇಲ್ಲೇ ಮದುವೆ ಆಗಿದ್ದು.
ಇನ್ನು ಮುಂದಕ್ಕೆ ನಾನು ಹೇಳ್ತಾ ಇರೋದು ವಿಷಯಗಳ ಬಗ್ಗೆ ಸತ್ಯಾಸತ್ಯತೆ ತಿಳಿಯದೆ ಮಾತಾಡಬೇಡಿ.
ದಾಖಲೆ ಇದ್ದು ಮಾತಾಡ್ತಿದ್ದೇವೆ ನಿಮ್ಮ ಹತ್ರ. ಹೇಳಿದ್ದಕ್ಕೆಲ್ಲ ನಾವು ಇದಿಷ್ಟು ಇರೋದು.
ಯಾಕಂತ ಹೇಳಿದ್ರೆ ನಿಮಗೆ ಇಪ್ಪತ್ತೈದು ಜನ ನಿಮ್ಗೆ ಕಳಿಸಬಹುದು ವಾಟ್ಸ್ಆಪ್ ಅಲ್ಲಿ. ನೀವು ಹೇಳ್ತೀರಿ ಎಲ್ಲಿ ಇಲ್ಲಿನಿಂದ ಮತ್ತೊಬ್ಬ, ಅದು ಇದ್ದದ್ದೇ. ಆದ್ರೆ ಅದು ಸತ್ಯನ ಅನ್ನೋದು ಪ್ರಶ್ನೆ.
ಹೌದು.
ನೀವು ಅದನ್ನು ಹೇಳ್ಬೇಕಾದ್ರೆ ನೀವು ಒಂದು ತಿಂಗಳು ಇಲ್ಲಿ ಇಲ್ಲಿರಿ ಸರ್, ನಿಮ್ಗೆ ರಕ್ಷಣೆಗೆ ಬೇರೆ ಬೇಡ.
ಮುಖವಾಡ ಚೇಂಜ್ ಮಾಡಿ.
ಧರ್ಮಸ್ಥಳದಲ್ಲಿ ಧರ್ಮಸ್ಥಳಕ್ಕೆ ಲಕ್ಷ ದೀಪೋತ್ಸವಕ್ಕೆ ಹೋಗಬೇಡಿ ಅಂತ ಅವನು ಕೂಡ ಇಲ್ಲಿ ಬಂದು ಇಲ್ಲಿ ಬಂದು ಬರ್ತಾನೆ.
ಬ್ಯಾವರ್ಷ ಬಂದಿದ್ದಾನೆ. ನೋ ಫಾರವ ಯಾವ ಅವನು ಬ್ಯಾವರ್ಸಿ ಅವಳು
ಯಾಕೆ ಗೊತ್ತಾ? ಯಾಕೆ ಅವನು ಅವನು ಬರೋದು ಅವನ ಶೂರತನ ಅಲ್ಲ, ಅವನು
ರೈ ಅವ್ರೆ, ನಿಮ್ಮ ಎದುರುಗಡೆ ರೈ ನಿಮ್ಮ ಎದುರುಗಡೆ ನಾನಿದ್ದೀನಿ ತಾನೆ, ನಾನು ಬರ್ತೇನೆ ಇನ್ನೊಬ್ಬ
ಸರ್ ಯಾಕಂದ್ರೆ ಅವನು ಅವನು ಬಂದು
ಇಲ್ಲಿ ಇಲ್ಲಿ ರೇಪ್ ಮಾಡಿ ಎಲ್ಲ ರೇಪ್ ಮಾಡಿ ನೆ- ನೆ- ಏನ ನೇತಾಡ್ತದೆ ಅಂತ ಹೇಳಿದ ಬ್ಯಾವರ್ಸಿ ಅವಳು. ಅವಳು ಎದ್ದೇಳಿದಲ್ಲ, ಅವಳ ಮಗಳನ್ನು ಮೂರು ಜನ ತಿರುಗಲಿಗೆ ಕಳಿಸ್ಲಿಲ್ವ ಅವಳು?
ಈಗ ಇಲ್ಲಿಗೆ ಲಕ್ಷ ದೀಪೋತ್ಸವಕ್ಕೆ
ಬಿಡಿ ಬಿಡಿ
ಎಂತ ಬಿಡು.
ಬರಬೇಡಿ, ಧರ್ಮಸ್ಥಳ ರಾಕ್ಷಸವನ, ಧರ್ಮಸ್ಥಳ ಅನ್ನೋದು
ಹಾ.
ಹಾಗೆ
ಇದೆಲ್ಲ ಇದೆಲ್ಲ ಹೇಳಿದವರು ಧರ್ಮಸ್ಥಳದ ಒಂದು ಆ ದೀಪೋತ್ಸವದಲ್ಲಿ ತಿರುಗಾಡಬಹುದು ಅಂದ್ರೆ ಅದರ ಅರ್ಥ ಧರ್ಮಸ್ಥಳ ಅಷ್ಟು ಸಜ್ಜನರಿದ್ದಾರೆ ಅಂತ ಅರ್ಥ ಸರ್.
ಹಾ, ಬಿಟ್ಟಿದ್ದೇವಲ್ಲವ, ಬಿಟ್ಟಿದ್ದೇವಲ್ಲವ ನಾವು.
ಧರ್ಮಸ್ಥಳ ಅಷ್ಟು ಒಳ್ಳೆಯವರು ಅಂತಿದೆ ಅರ್ಥ ಸರ್. ಧರ್ಮಸ್ಥಳದ ಜನರು ಆ ತರ ದ್ವೇಷಕಾರವರಲ್ಲ ಅಂತ ಅರ್ಥ
ಅದನ್ನ
ನಮಗೆ ಹೇಳಿದ್ರು ರಮಣ.
ಸರ್, ಹೌದಲ್ವಾ?
ಬ್ರಾಹ್ಮಣ ಬರ್ತಾನೆ ಧರ್ಮಸ್ಥಳ ಗ್ರಾಮಸ್ಥರು ಎಸ್ I ಮತ್ತು
ಹಾ. ಆಯ್ತು. ಅದು ಬಡಬಡ
ಗ್ರಾಮಸ್ಥರು ಬರ್ತಾರೆ,
ಸರಿ, ಓಕೆ, ಡನ್.
ನಮ್ಮ ಒತ್ತಾಯ ಮಲ್ತಲ್ಲ ಬರಿ.
ಗ್ರಾಮಸ್ಥರು.
ಹಾ, ಗೊತ್ತಾವಪ್ಪ. ಅದು ನಂಗೆ ಗೊತ್ತಾವಡು ಬಂದಾಗ.
ಗೊತ್ತಾಗ್ಲಿ, ನಮಗೆ ಗೊತ್ತಾಗ್ಲಿ ನೋಡಿ.
ಸರ್, ಇನ್ನೊಂದು
ಪುರಾಣಿ ಎಲ್ಲ ಬರ್ತಿತ್ತಲ್ಲ ಅದು.
ಬಿಡಿ ಬಿಡಿ ಬಿಡಿ, ಯಾವ
ಇನ್ನೊಂದು ನಿಮ್ಮನ್ನು
ಉಂಟು ಉಂಟು ಉಂಟು, ಯಾವ ಯಾವ
ಬೇ ದನಿಕುಲೆಲ್ಲ ನೆರ್ತೆಗೆ ತಂಬೆ ಮಂಗಿ.
ಅವಿತ್ತ ಬಚ್ಚಿ ಗ್ರಾಮಸ್ಥರ ಮಾತ್ರ.
ಗ್ರಾಮಸ್ಥರ ಇತ್ತ ಗ್ರಾಮಸ್ಥರ ದನಿಕುಲ ಬಗ್ಗೆ ನಿರ್ಣಯಕ್ಕೆ ದೇವರಲ್ಲಿ.
ಆ- ಆಯ್ಕೆ ದೇವರು ಹಾ, ದೇವರು ಐಕಿ.
ಅವ್ರು ದೇವರಿದ್ದಾರೆ, ಅವ್ರು ದೇವರು ನೋಡ್ಕೊಳ್ತಾರೆ.
ಹಾ.
ಸರ್ ಬನ್ನಿ ಸರ್. ಸರ್ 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 ಹೇಳಿ.
ಗಿರೀಶ್ ಮಟ್ಟಣ್ಣನವರ್.
ಆಯನ ಬರೋಣ, ಆಯನ ಬರೋಣ, ಆಯನ ಬರೋಣ, ಆಯನ ಬರೋಣ.
ಸರ್ ಸ್ಟೇಷನ್ ಹೋಗಿ.
ಬರ್ರಿ.
ಇಲ್ಲ ಸರ್, ಒಂಜಿ ಪಾತ್ರ
ಅಲ್ಲ ಅಲ್ಲ ಇಲ್ಲ, ಮಾತು ಮುಗಿದಿದೆ, ಮಾತು ಮುಗಿದಿದೆ, ಸಮಸ್ಯೆ ಏನಿಲ್ಲ, ಏನು ಸಮಸ್ಯೆ ಇಲ್ಲ, ಯಾವ್ದು ಬೇಡ. ಅಲ್ಲ, ಮಾತು ಮುಗಿದಿದೆ ರೀ, ಮಾತು ಮುಗಿದಿದೆ. ಬರ್ತೇನೆ ಸ್ಟೇಷನ್ ಬರ್ತೇನೆ, ಬರ್ತೇನೆ, ಬಟ್ ಮಾತು ಮುಗಿದಿದೆ.
ಎಲ್ಲ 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 ಹೋಗಿ.
ಆಯ್ತು ಆಯ್ತು ಸರ್.
ಹೋಗ್ತೇವೆ ಸರ್, ನಮ್ಮ ದನಿಗಳು ಹೋಗುದಿಲ್ಲ. ಬನ್ನಿ ನೀವು.
ಹಾ.